ಈ ಸೈಲೇಜ್ ಹಾಕಿದ್ರೆ ಪ್ರತಿದಿನ ಒಂದು ಹಸು 2 ಲೀಟರ್ ಹಾಲು ಜಾಸ್ತಿ ಆಗೇ ಆಗುತ್ತೆ. ಈಗ ನಮ್ಮ ಹತ್ರ ತಗೊಂಡೋಗಿದ್ದ ಕಸ್ಟಮರು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನಮ್ಮಲ್ಲೂ ಹಾಲು ಜಾಸ್ತಿ ಆಗಿದೆ, ನಮಗೆ ಪರ್ಮನೆಂಟ್ ಕಸ್ಟಮರ್ ಕೂಡ ಆಗಿದ್ದಾರೆ. ಈ ಬೇಲ್ದಂಡ್ ಸ್ಮೆಲ್ ಬಂದರೆ ಸೈಲೇಜ್ ತುಂಬ ಕ್ವಾಲಿಟಿ ಆಗಿದೆ ಅಂತ ಅರ್ಥ. ನಮ್ಮೂರ ಪಕ್ಕದಲ್ಲೇ ಒಂದು ತೋಟ ತಗೊಂಡಿದ್ದೀವಿ. 80ರಿಂದ 85 ದಿವಸದ ಜೋಳನ ನೋಡ್ಕೊಂಡಿದ್ದು ಬಂದು ಕಟಾವು ಮಾಡ್ತೀವಿ. ಸೈಲೇಜ್ ಹಾಕೋದ್ರಿಂದ 30 ಲೀಟರ್ ಹಾಲು ಜಾಸ್ತಿ ಆಗಿದೆ ಸರ್. ಸರ್ ನಮಸ್ತೆ, ನನ್ನ ಹೆಸರು ವಸಂತ್ ಕುಮಾರ್ ಅಂತ, ಸೋಮನಹಳ್ಳಿ, ಕನಕಪುರ ಮುಖ್ಯ ರಸ್ತೆ, ಬ್ಯಾಂಗ್ಳೂರು ಸೌತು. ನಾವಿಲ್ಲಿ ಸುಮಾರು 15 ವರ್ಷದಿಂದ ಹಸುಗಳು ಸಾಕ್ತಾ ಇದೀವಿ ಸರ್. ಹಸುಗಳು ಸಾಕೋದ್ರಿಂದ ಕೈ ತಿಂಡಿ ಕಾಸ್ಟು ತುಂಬ ಜಾಸ್ತಿ ಬರ್ತಾಯಿತ್ತು. ಒಂದು ಹಸುಗೆ 350 ರೂಪಾಯಿಂದ 400 ರೂಪಾಯಿ ಕಾಸ್ಟ್ ಬರ್ತಾಯಿತ್ತು. ನಾವು ಅದಕ್ಕೇನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡು ನಾವು ಸೈಲೇಜು ಮಾಡಿದ್ವಿ. ಸೈಲೇಜು ಹಸುಗಳಿಗೆ ಹಾಕ್ತಾ ಇರೋದ್ರಿಂದ ಪ್ರತಿದಿನ 350 ರೂಪಾಯಿ ಇದ್ದಿದ್ದು ಕಾಸ್ಟು 250 ರೂಪಾಯಿಗೆ ತಂದು 100 ರೂಪಾಯಿ ಕಡ್ತಾ ಆಗ್ತಾ ಇದೆ ಸರ್. ಈಗ ನಮ್ಮ ಹತ್ರ ತಗೊಂಡೋಗಿದ್ದ ಕಸ್ಟಮರು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನಮ್ಮಲ್ಲೂ ಹಾಲು ಜಾಸ್ತಿ ಆಗಿದೆ, ಪ್ರತಿ ಹಸುಗೆ 2 ಲೀಟರ್ ಹಾಲು ಜಾಸ್ತಿ ಆಗಿದೆ ಅಂದ್ಬಿಟ್ಟು ನಮಗೆ ಪರ್ಮನೆಂಟ್ ಕಸ್ಟಮರ್ ಕೂಡ ಆಗಿದ್ದಾರೆ. ಒಂದು ಡೈಲಿ ಒಂದು 10ರಿಂದ 12 ಟನ್ನು ಸೈಲೇಜು ನಮ್ಮ ಹತ್ರ ಸೇಲ್ ಆಗ್ತಾ ಇದೆ ಸರ್.
ಸರ್, ಈಗ ಬೇರೆ ಸೈಲೇಜ್ ಮಾಡೋಕ್ಕೂ ನೀವು ಮಾಡೋಕೆ ಏನು ವ್ಯತ್ಯಾಸ ಇರುತ್ತೆ?
ಸರ್, ಈಗ ಬೇರೆಯವರು ಸೈಲೇಜ್ ಮಾಡಿರ್ತಾರೆ, ಬಟ್ ಅನುಭವ ಇರುತ್ತೋ ಇರೋ ನನಗೆ ಗೊತ್ತಿಲ್ಲ. ಬಟ್ ನನ್ನವೇ ಹಸುಗಳಿರೋದ್ರಿಂದ, 15 ವರ್ಷ ಅನುಭವ ಇರೋದ್ರಿಂದ ಅದಕ್ಕೆ ಯಾವ ರೀತಿ ಮೇವು ಬೇಕು, ಯಾವ ರೀತಿ ಏನು ಬೇಕು ಅಂತ ಅದರ ಆಧಾರದ ಮೇಲೆ ನಾನು ಸೈಲೇಜ್ ಮಾಡ್ಕೊಳ್ತೀನಿ ಸರ್. ಸರ್, ಅಭ್ಯಾಸ ಮಾಡಬೇಕು ಅಂತಲೇ ಏನಿಲ್ಲ, ನಾವು ಇದರಲ್ಲಿ ಉಪ್ಪು ಬೆಲ್ಲ ಮಿಕ್ಸ್ ಮಾಡೋದ್ರಿಂದ ಹಾಕಿದ ತಕ್ಷಣವೇ ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ.
ಎಷ್ಟು ದಿನಕ್ಕೆ ಹಾಲು ರೈಸ್ ಆಗುತ್ತೆ?
ಸರ್, ಒಂದು 3 ಡೇಸ್ಗೆ ಹಾಲು ಇಮಿಡಿಯೇಟ್ ರೈಸ್ ಆಗುತ್ತೆ ಸರ್.
ನೀವು ಇಲ್ಲಿ ಯಾವ ಥರ ಸೈಲೇಜ್ ರೆಡಿ ಮಾಡ್ತೀರಾ?
ವಿಧಾತದವ್ರದ್ದು ಒಂದು 80 ಮಿಷಿನ್ ಪರ್ಚೇಸ್ ಮಾಡಿದ್ದೀವಿ. ಆದರೆ ಚಾಪಿಂಗ್ ಕ್ವಾಲಿಟಿ ತುಂಬ ಸೂಪರಾಗಿ ಬರ್ತಾಯಿದೆ. ಅದು ಬ್ಯಾಕ್ ಸೈಲೇಜು. ನಾವು ಅದರಿಂದ ಅದು ಯೂಸ್ ಮಾಡಿದಾಗಿಂದ ಸೈಲೇಜಲ್ಲಿ 1% ವೇಸ್ಟೇಜ್ ಬರ್ತಾಯಿಲ್ಲ. ಸರ್, ಇಲ್ಲಿ ನಮ್ಮ ಸೈಲೇಜ್ ಪ್ಲ್ಯಾಂಟ್ಗೆ ಜೋಳ ಸೆಲೆಕ್ಷನ್ ಮಾಡಿರ್ತೀವಿ. ಈಗ ನಮ್ಮೂರ ಪಕ್ಕದಲ್ಲೇ ಒಂದು ತೋಟ ತೊಗೊಂಡಿದ್ದೀವಿ. ತೋಟ ತಗೊಂಡು ಕರೆಕ್ಟಾಗಿ ಅದ ಒಂದು 80ರಿಂದ 85 ದಿವಸದ ಜೋಳನ ನೋಡ್ಕೊಂಡಿದ್ದು ಬಂದು ಕಟಾವು ಮಾಡ್ತೀವಿ. ಕಟಾವು ಮಾಡಿದ್ಮೇಲೆ 1ರಿಂದ 2 ಅವರ್ ನಾವು ಜಮೀನಲ್ಲೇ ಬಿಟ್ಬಿಡ್ತೀವಿ. ಯಾಕಂದರೆ ಇದರಲ್ಲಿರೋ ನೀರಿನಂಶ ಎಲ್ಲ ಸ್ವಲ್ಪ ಒಂದು 60-65% ನೀರಿನಂಶ ಹೋಗಬೇಕು. ಅದು ನೀರಿನಂಶ ಆದಮೇಲೆ ಒಂದು 2 ಅವರ್ ಆದಮೇಲೆ ನಾವು ಟ್ಯಾಕ್ಟ್ರಿಗೆ ಲೋಡ್ ಮಾಡಿಕೊಂಡು ನಾವು ಸೈಲೇಜ್ ಮಾಡ್ತೀವಿ ಸರ್.
ಒಂದೇ ದಿನ ಕಟಿಂಗ್ ಆಗಿ ಒಂದೇ ದಿನಕ್ಕೆ ಇದಾಗುತ್ತಾ?
ಸರ್, ನಾವು ಈಗ ಒಂದು ಬೆಳಗ್ಗೆ ಒಂದು 9 ಗಂಟೆಗೆ ತೋಟಕ್ಕೆ ಬಂದರೆ ಒಂದು 3 ಟ್ಯಾಕ್ಟ್ರ್ ಮಾತ್ರ ಕಟ್ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಕಟ್ ಮಾಡಿದ 3 ಟ್ಯಾಕ್ಟ್ರನ್ನ ಇವತ್ತು ಸಂಜೆನೇ ನಾವು ಸೈಲೇಜ್ ಮಾಡ್ತೀವಿ ಸರ್. ನಾವೀಗ ತೋಟಕ್ಕೆ ಬಂದು ಜೋಳನ ಒಂದು ಮುರ್ಕೊಂಡು ನೋಡ್ತೀವಿ. ಅದರಲ್ಲಿ ಹಾಲು ಬರಬೇಕು, ಅತಿಯಾಗಿ ಹಾಲು ಬರಬಾರ್ದು. ಪ್ರೆಸ್ ಮಾಡಿದ್ರೆ ಈ ಥರ ಹಾಲು ಬರಬೇಕು. ಈ ಥರ ಹಾಲು ಬಂದರೆ ಇದು ಸೈಲೇಜ್ಗೆ ರೆಡಿಯಾಗಿದೆ ಜೋಳ ಅಂತ ಅರ್ಥ. ಈ ಥರ ಅದರಲ್ಲಿ ಇದ್ದಾಗ ಸೈಲೇಜ್ ಮಾಡಿದ್ರೇ ಸೈಲೇಜ್ ಕ್ವಾಲಿಟಿ ಚೆನ್ನಾಗಿ ಬರೋದು. ಸೈಲೇಜ್ ಕ್ವಾಲಿಟಿ ಚೆನ್ನಾಗಿ ಬಂದರೆ ಹಾಲಿನ ಇಳುವರಿ ಚೆನ್ನಾಗಿ ಬರುತ್ತೆ ಸರ್. ಇದು 20 ಡೇಸ್ದು ಸೈಲೇಜ್ ಸರ್. ಇದು ನೋಡಿ ಸೈಲೇಜ್ ಹೇಗಿದೆ ಅಂದರೆ ನೋಡಿ ಬಣ್ಣ ಚೇಂಜ್ ಆಗಿದೆ, ಕಂದು ಬಣ್ಣ ಬಂದಿದೆ. ಹಾಗೆ ಸ್ಮೆಲ್ ನೋಡಿದರೆ ಬೇಲ್ದಂಡು ಸ್ಮೆಲ್ ಬರುತ್ತೆ. ಈ ಬೇಲ್ದಂಡು ಸ್ಮೆಲ್ ಬಂದರೆ ಸೈಲೇಜು ತುಂಬ ಕ್ವಾಲಿಟಿ ಆಗಿದೆ ಅಂತ ಅರ್ಥ.
ಇದು 20 ದಿವಸ ಸೈಲೇಜು, ಇನ್ನೂ 20 ಡೇಸ್ ಇಟ್ಟರೆ ಕಲರ್ ಇನ್ನೂ ಚೇಂಜ್ ಆಗುತ್ತೆ. ಈಗ ಉದಾಹರಣೆಗೆ ನಾನು ಸೈಲೇಜ್ ಕೊಡೋದು ಮುಂಚೆ 90ರಿಂದ 1 ಲಕ್ಷ ರೂಪಾಯಿದು ಕೈ ತಿಂಡಿ ಪರ್ಚೇಸ್ ಮಾಡ್ತಿದ್ದೆ. ಈ ಸೈಲೇಜ್ ಹಾಕಿದ್ಮೇಲೆ ತಿಂಗ್ಳಿಗೆ 30,000 ಕಮ್ಮಿ ಆಗಿದೆ. ಕಂಟಿನ್ಯೂಸ್ ಆಗಿ 3 ತಿಂಗಳು ಹಸುಗಳು ಸೈಲೇಜ್ ತಿಂದರೆ ಅವು ಶೈನಿಂಗ್ ಬರ್ತವೆ, ಗ್ರೋತ್ ಆಗುತ್ತೆ. ಸರ್, ನಾವು ಸೈಲೇಜ್ನ ಮಿಷಿನಲ್ಲಿ ಈ ಥರ ಪ್ಯಾಕಿಂಗ್ ಆಗುತ್ತೆ. ಈ ಥರ ಪ್ಯಾಕಿಂಗ್ ಆಗಿ ನಾವು ನಮ್ಮ ಹಸುಗಳಿಗೂ ಯೂಸ್ ಮಾಡ್ತೀವಿ. ಈ ಗ್ರಾಹಕರಿಗೂ ಪ್ರತಿ ಕೆ ಜಿಗೆ 7 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀವಿ ಸರ್. ಸರ್, 50ರಿಂದ 55 ಕೆ ಜಿವರೆಗೂ ನಾವು ಪ್ಯಾಕ್ ಮಾಡ್ಬೋದು. ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು ಪ್ರತಿ ಕೆ ಜಿಗೆ 7 ರೂಪಾಯಿ ಹಂಗೆ ಫಿಕ್ಸ್ ಮಾಡಿದ್ದೀವಿ ಸರ್ ನಾವಿಲ್ಲಿ.
ಈ ಥರ ಬ್ಯಾಗಲ್ಲಿ ಪ್ಯಾಕ್ ಮಾಡೋಕ್ಕೆ ಕಾರಣ ಸರ್?
ಸರ್, ಈ ಥರ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ರೆ ಇದು 175 ಮೈಕ್ರಾನ್ ಬ್ಯಾಗ್ ಇದು. ಒಂದು ವರ್ಷದವರೆಗೂ ಕೆಡದಾಗೆ ಹಾಗೆ ಅದೇ ರೀತಿ ಇಡ್ಬೋದು ಸರ್. ನಾವು ಪ್ರತಿ ದಿವಸ ಸೈಲೇಜು ಪ್ಯಾಕ್ ಮಾಡಿದ್ಮೇಲೂ ಡೇಟ್ ಬರೀತೀವಿ ಪ್ರತಿ ಬ್ಯಾಗ್ ಮೇಲೂ. ಬರುವ ಕಸ್ಟಮರ್ಗೆ ನಾವು ಡೇಟ್ ಹೇಳಿ ಕೊಡ್ತೀವಿ.
ಸರ್, ಇದು ಯಾರಿಗಾರ ಬೇಕು ಅಂದರೆ ಎಲ್ಲಿ ಬರುತ್ತೆ ಅಡ್ರೆಸ್ ಇದು?
ಸರ್, ಸೋಮನಹಳ್ಳಿ, ಕನಕಪುರ ಮುಖ್ಯ ರಸ್ತೆ, ಬೆಂಗಳೂರು.